ಗೋಪಿ, ಇಲ್ಯಾಕೆ ಕುಂತೀಯೋ? ಯಪ್ಪ, ಲೈಲಾರಪ್ಪ ಇಲ್ಯಾಕೆ ಬಂದ್ ಮರೇ? ತೂ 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 ತೂ, ನಾ ಹಿಂಗೆ ಕುಂತಿದ್ ನೋಡಿ ಏನ್ ತಿಕ್ಕೊಂಡ ಏನ? ಗೋಪಿ. ಆ ಆ ರೀ ಅಂಕಲ್. ಬಾರೋ ಇಲ್ಲೇ. ಆ, ಆ, ಹೇ- ಹೇಳ್ರಿ ಅಂಕಲ್. ಅಲ್ಲೋ, ಈ ಕಂಪೌಂಡ್ ಮ್ಯಾಗ ಕುಂತ ಏನ್ ಮಾಡಕತ್ತಿದ್ದಿ? <laughs> ಅದ ಅದ ಏನಿಲ್ರಿ ಅಂಕಲ್, ಹಂಗ ಸುಮ್ಮನೆ ಕುಂತಿದ್ದೆ ರೀ. ಅಲ್ಲೋ, ಎಮ್ ಟೆಕ್ ಓದೇನಂತಿ, ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತೀನಿ ಅಂತಿ, ದೊಡ್ಡ ಕರೋಡ್ ಗಂಟ್ಲೆ ಆಸ್ತಿ ಐತಿ ಅಂದಿ. ಆದ್ರ ನಿಂದ ಯಾವ್ದು ನೋಡಿಲ್ಪ ನಾನು. ಆದ್ರ ನೀ ಏನು ಇಲ್ಲಿ ಯಾರ್ದ ಕಂಪೌಂಡ್ ಮ್ಯಾಗ ಕುಂತ ಆ ಉಡಾಳ್ ಟಪ್ಪು ಹುಡುಗರು ಕುಂತಿರ್ತಾವಲ್ಲ, ಪೋಖ್ರಿಗಳು, ಪುಂಡು ಪೋಖ್ರಿಗಳು ಕುಂತಿರ್ತಾವಲ್ಲ, ಹಂಗ ಕುಂತಿಯಲ್ಲ ಒಬ್ನ. ಅದ ರೀ ಅಂಕಲ್, ಅದ ರೀ, ಹಂಗ ಹಂಗರಿ ಕುಂತಿದ್ದೆ ರೀ. ಆ, ಅಲ್ರಿ ಅಂಕಲ್, ಎಮ್ ಟೆಕ್ ಓದಿದ್ರ ಏನಾತು, ಕರೋಡ್ಪತಿ ಇದ್ರ ಏನಾತ್ರಿ ಅಂಕಲ್? ಸಿಂಪಲ್ ಜೀವನ ಮಾಡೋದು ನನಗೆ ಭಾಳ ಇಷ್ಟ ರೀ. ಹಾಂ, ಹಿಂಗೆ ಕಂಪೌಂಡ್ ಮ್ಯಾಗ ಕುಂದ್ರೋದು, ಹಿಂಗೆ ರೋಡ್ನ್ಯಾಗ ನಿಂದ್ರೋದು, ಹಿಂಗೆ ಬಡೂರು ಓಣ್ಯಾಗ ಅಡ್ಡಾಡೋದು, ಆಮೇಲೆ ಬಡೂರ್ ಗತೆ ಇರೋದು, ಹಿಂಗೆ ನನಗೆ ಭಾಳ ಇಷ್ಟ ರೀ. ಇವ ಹೇಳೋದು ನೋಡಿದ್ರ ನನ್ಗೆ ಯಾಕ ಸಂಶಯ ಬರಾಕತ್ತತಿ. ಅಲ್ಲಿ ಮನೆಗೆ ಬಂದು ಲೈಲಾನ ಫ್ರೆಂಡ್ ಯಾರಕ್ಕಿ ರೋಜಾ ಮತ್ತು ಆಕಿ ಗಂಡ, ಅವನ ಫ್ರೆಂಡ್ ಯಾರೋ ಒಬ್ಬ ಬಂದಿದ್ನಲ್ಲ, ಅವ ಅವ್ರ ಅದ ಹೇಳಾತಿದ್ರು, ಇವ ಮೊದ್ಲು ಫೋರ್ ಟ್ವೆಂಟಿ ಅದನ, ಚಲೋ ಇಲ್ಲವ, ಆ, ಹೆಬ್ಬಟ್ಟು ಸಾಲಿನೂ ಕಲ್ತಿಲ್ಲವ, ಬಡೂರ್ ಹುಡುಗದನವ, ಆಮೇಲೆ ಕಳ್ಳದನ, ದರೋಡ್ಕೋರ ಅದನ, ಉಪ ಉಪಯೋಗ ಇಲ್ಲವ ಅಂತ ಎಲ್ಲ ಹೇಳಿದ್ರು ಅವ್ರು. ಆದ್ರೂ ನಾನು ನಂಬಲಿಲ್ಲ. ಆದ್ರೆ ಇವ ಇಲ್ಲಿ ಕಂಪೌಂಡ್ ಮ್ಯಾಗ ಕುಂತಿದ್ ನೋಡಿದ್ರೆ ನನ್ಗೆ ಯಾಕೋ ಅವ್ರು ಹೇಳಿದ್ದ ಕರೆಯನ ಅನ್ಸಕತ್ತತಿ. ಇವ್ರು ಏನು ಯೋಚನೆ ಮಾಡಕತ್ತಾರಪ್ಪ? ಅಂಕಲ್, ಅಂಕಲ್. ಹಾ, ಹೇಳಪ್ಪ ಗೋಪಿ. ಏನು ಯೋಚನೆ ಮಾಡಕತ್ತೀರಿ ಅಂಕಲ್? ಇವೇನ್ಪಾ ಕರೋಡಪತಿ ಹೋಗಿ ಹೋಗಿ ಯಾರ್ದ ಕಂಪೌಂಡ್ ಮ್ಯಾಗ ಕುಂತಾನ, ಪುಂಡು ಪೊಕ್ರಗತೆ ಅನ್ನಕತ್ತೀರೇನ್ರಿ ಅಂಕಲ್? ಹಾ ಹೌದಪ್ಪ, ಅದನ್ನ ಯೋಚನೆ ಮಾಡಕತ್ತೀನಿ. ಡೀಸೆಂಟ್ ಹುಡುಗರು ಹಿಂಗೆಲ್ಲ ಬಂದು ಕುಂದ್ರಂಗಿಲ್ಲ ಇನ್ನೊಬ್ರು ಕಂಪೌಂಡ್ ಮ್ಯಾಗ ಖಾಲಿ ಹೊತ್ಲಾ ಹೊಡ್ಕೊಂತ. ನೀನು ಐದು ನಿಮಿಷ ನನಗೆ ಟೈಮ್ ಇರಂಗಿಲ್ಲ, ಅಷ್ಟು ಬಿಸಿ ಇರ್ತೇನೆ ಕಂಪನ್ಯಾಗ ಅಂದಿದ್ದಿ. ಆದ್ರೆ ಇಲ್ಲಿ ಕುಂತಿಯಲ್ಲ ಖಾಲಿ, ಅದಕ್ಕೆ ಸಂಶಯ ಬಂತು. ಕರೆನ ಅದನ್ನ ಯೋಚನೆ ಮಾಡ್ಯಾರ ನೋಡು. <laughs> ತಪ್ಪು ತಿಳ್ಕೊಂಡಿರಿ ಅಂಕಲ, ನೀವು ತಪ್ಪು ತಿಳ್ಕೊಂಡಿರಿ. ನಾ ಹೇಳಿದ್ನಲ್ರಿ, ನನಗೆ ಹಿಂಗೆ ಇರಾಕ, ನನಗೆ ಒಂದು ಸಾಮಾನ್ಯ ಮನುಷ್ಯನಂಗೆ ಇರಾಕ ನನಗೆ ಭಾಳ ಇಷ್ಟ ರೀ. ಯಾವಾಗಲೂ ಎ ಸಿ ರೂಮ್ನಾಗ ಇದ್ದಿದ್ದಿದ್ದು ಬ್ಯಾಸರ ಆಕತ್ರಿ. ಹ್ಮ್ ಹೌದನ್ಪ. ಆ, ಸರಿ ತಗೋರ್ಪ. ಅಂದಂಗೆ ನಿಮ್ಮ ಮನಿ ಇವತ್ತು ನೋಡ್ಬೇಕಂತ ಮಾಡಿದ್ದೆ ನಾನು. ನಿಮ್ಮ ಮನಿ, ನಿನ್ನ ಕಂಪ್ನಿ, ನೀ ಏನು ಓದಿ, ನೀ ಏನು ಮಾಡಿ, ಅದನ್ನೆಲ್ಲ ಡೀಟೇಲ್ಸ್ ತಿಳ್ಕೊಬೇಕಂತೇಳಿ ನಾನು ಇವತ್ತು ನಿನ್ನ ಭೇಟಿ ಆಗ್ಬೇಕಂತೇಳಿ ಬರಾಕತ್ತಿದ್ದೆ. ಆ ಏನ್ರಿ ಅಂಕಲ್, ನಾ ಹೇಳೋದ್ರ ಮ್ಯಾಗ ನಿಮ್ಗೆ ನಂಬಿಕೆ ಇಲ್ಲನ್ರಿ? ಏ ಚಚೆ, ಹಂಗಲ್ಪ, ಸಂಪ್ರದಾಯ ಇರ್ತತಲ್ಪ. ಈಗ ಹುಡುಗಿ ಮನೆಗೆ ನೀನು ಬಂದು ನೋಡಿದಿ, ಈಗ ನಾವು ಹುಡುಗನ ಮನೆಗೆ ಬಂದು ನಾವು ಹುಡುಗ ಹೆಂಗದನ ಎಂತದನ ನಾವು ಬರೋದೊಂದು ಪದ್ಧತಿ ಇರ್ತತಲ್ಪ, ಅದಕ್ಕೆ ಹೇಳಿದೆ. ಅದಕ್ಕೆ ನಿಮ್ಮ ಮನೆಗೆ ಬರ್ತೀನಿ, ಆಮೇಲೆ ನಿಮ್ಮ ಮನೆಯವ್ರಿಗೆ ಮಾತಾಡಿಸ್ತೀನಿ, ಆಮೇಲೆ ನಿನ್ನ ಕಂಪ್ನಿಗೆ ಬಂದು ಮಾತಾಡಿಸ್ತೀನಿ ಅಂತ ಹೇಳಿದೆ ಅಷ್ಟೇ. <laughs> ಅಂಕಲ್, ನನ್ನ ಮ್ಯಾಗ ನೀವು ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇಡ್ರಿ. ಏನ್ರಿ, ಮದುವೆ ಆದ ಮ್ಯಾಗ ನಮ್ಮ ಮನೆಗೆ ಬರುದೇನ್ರಿ, ನಮ್ಮ ಮನ್ಯಾಗ ಬಂದು ಇದ್ದು ಬಿಡ್ರಿ ನೀವು. ಏನ್ರಿ, ಆಮೇಲೆ ನೀವು ಸುಳ್ಳ ಮಗಳ ಮಗಳನ್ನ ಕಳ್ಸಿ ಮ್ಯಾಗ ಒಬ್ರಾಕಿರಲ್ರಿ, ನಮ್ಮ ಬಂಗ್ಲೆದಾಗ ಬಂದು ಇದ್ದು ಬಿಡ್ರಿ ಅವಾಗ. ಆಮೇಲೆ ನಮ್ಮ ಕಂಪ್ನಿ ನೋಡುದಲ್ರಿ, ನಮ್ಮ ಕಂಪ್ನಿ ದಿನ ನೋಡುವಂತ್ರಿ, ನಾವು ಕೆಲಸ ಮಾಡೋದನ್ನ ದಿನ ನೋಡುವಂತ್ರಿ.
ಅಲ್ಪ ಮದ್ವಿ ಮಾಡೋನು ಬ್ಯಾಡ ಅನ್ನಕತ್ತಿಲ್ಲ, ಆದ್ರೆ ಒಂದು ಪದ್ಧತಿ ಇರ್ತೈತಿ. ಫಸ್ಟ್ ನಿಮ್ಮ ಅಪ್ಪ ಅಮ್ಮನೆಲ್ಲ ಭೇಟಿ ಆಗ್ಬೇಕು. ನಾನು ಭೇಟಿ ಆಗಿ ಒಪ್ಕೊಂಡೇವಪ್ಪ ನಾವು ಹಿಂಗಿಂಗ ಬರ್ರಿ ನಮ್ಮ ಮನೆಗೆ ಅಂತೇಳಿ ಇದು ಮಾಡ್ಬೇಕು. ಅವೆಲ್ಲ ಇರ್ತಪ್ಪ. ನೀನು ಸಣ್ಣ ಹುಡುಗ, ನಿನಗೆಲ್ಲ ತಿಳಿದಿಲ್ಲವು. ಮೊದಲು ನಿಮ್ಮ ಮನೆಗೆ ಬರ್ಬೇಕು, ನಿಮ್ಮ ಮನೆಗೆ ಬಂದು ನಿಮ್ಮ ಅಪ್ಪಾರ್ನ ನಿಮ್ಮ ಅಮ್ಮಾರ್ನ ಭೇಟಿ ಆಗ್ಬೇಕು. ಭೇಟಿಯಾಗಿ ಮಂತ್ಯಾನ ನೋಡ್ಕೋಬೇಕು. ನೋಡ್ಕೊಂಡು ಮ್ಯಾಗ ಲಗ್ನ ಪತ್ರ ಚಾಪಿಸಿನ ಮ್ಯಾಗ ಲಗ್ನ. ಇವ್ರೇನ್ಪ ಒಪ್ಕೊಳವಲ್ರಿ? ತೋ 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 ನಮ್ಮ ಮನೆಗೆ ಯಾವಾಗ ಕರ್ಕೊಂಡು ಹೋಗ್ಲಿ? ನಮ್ಮ ಮನೆ ಎಲ್ಲೈತಿ? ನಮ್ಮ ಮನೆ ಐತಿ ಒಂದು ಗುಡಿಸ್ಲ, ಆ ಗುಡಿಸ್ಲು ಕರ್ಕೊಂಡು ಹೋಗ್ಲಿನ? ನಾನು ಸೌಕಾರ ಹುಡುಗಿ ಸಿಕ್ಕಳು ಲಗ್ನ ಮಾಡ್ಕೊಂಡು ಸೆಟ್ಲ್ ಆದ್ರಾತ, ಹೆಂಗಿದ್ರು ಹಿಂದಿಲ್ಲ ಮುಂದಿಲ್ಲ ಹುಡುಗಿಗೆ, ಅವ್ರ ಮನೆಯಿಂದ ಆಸ್ತಿನ ಆರಾಮಾಗಿ ಅನ್ಭವಿಸ್ಕೊಂತ ಇದ್ರಾತ ಅಂತ ನಾ ಯೋಚನೆ ಮಾಡಿದ್ರೆ, ಇವರಪ್ಪ ಅವರಪ್ಪ ನೋಡಿದ್ರೆ ಬಂದು ಆ, ನಮ್ಮ ಅಂಟ್ಯಾನ ನೋಡ್ತೀನಿ ಅಂತಾನ. ನಮ್ಮ ಅಂಟ್ಯಾನ ಏನು ತೋರಿಸ್ಲಿ? ನಮ್ಮ ಅಂಟ್ಯಾನದಾಗ ಯಾರು ಇಲ್ಲೇ ಇಲ್ಲ, ನಾನೊಬ್ಬನ್ ಬಿಟ್ಟು. ಮೊದ್ಲು ಮನೆ ಬಿಟ್ಟು ಹೊರಗೆ ಹಾಕ್ಯಾರ ನನಗೆ. ಹೊರಗೆ ಹಾಕ್ಯಾ ಒಂದು ಹತ್ತು ಇಪ್ಪತ್ತು ವರ್ಷ ಆತು. ಈಗ ಅವರು ನನ್ನ ನೆನಪುನು ಹಾರಿರ್ತಾರ. ಈಗ ಹೋಗಿ ನಮ್ಮ ಪೇರೆಂಟ್ಸ್ನ ತೋರ್ಸಂದ್ರೆ ಯಾರನ್ನ ತೋರಿಸ್ಲಿ ನಾನು? ಈಗ ಎಲ್ಲ ಡೂಪ್ಲಿಕೇಟ್ ತಂದು ತೋರ್ಸಕ್ಕೂ ರೊಕ್ಕ ಬೇಕು. ಎಲ್ಲ ಡೂಪ್ಲಿಕೇಟ್ ತರ್ಸ್ಬೇಕಂದ್ರೆ ರೊಕ್ಕ ಬಾಡಿಗೆ ಕೇಳ್ತಾರ. ಏನು ಯೋಚನೆ ಮಾಡಕತ್ತಿಪ್ಪ? <laughs> ಏನಿಲ್ರಿ ಅಂಕಲ್, ಅದು ನಮ್ಮಪ್ಪ ಅಮ್ಮ ಅದು ಟ್ರಿಪ್ ಹೋಗಿದ್ರಿ, ವರ್ಲ್ಡ್ ಟ್ರಿಪ್ ಹೋಗ್ಯಾರಿ. ಈಗ ನಮ್ಮ ಮನೆಗೆ ಬಂದು ಯಾರನ್ನ ಬೆಟ್ಟಕ್ಕಿರಿ? ಅವ್ರು ಆಸ್ಟ್ರೇಲಿಯಾಕ್ಕೆ ಹೋಗ್ಯಾರ್ರಿ. ಏನು, ಆಸ್ಟ್ರೇಲಿಯಾಕ್ಕೆ ಹೋಗ್ಯಾರ? ಹಾಂ ಹೌದ್ರಿ ಅಂಕಲ್, ಆಸ್ಟ್ರೇಲಿಯಾಕ್ಕೆ ಹೋಗ್ಯಾರಿ. ಅಲ್ಪ ಮಗನ ಮದ್ವಿ ಮುಂದೆ ಇಟ್ಕೊಂಡು ಹೋಗ್ಯಾರ? <laughs> ಮದ್ವೆ ದಿನ ಬಂದ್ಬಿಡ್ತಾರ್ರಿ. <laughs> ಹಾಂ ಬರ್ತಾರ್ರಿ. ಹ್ಮ್ ಏನೋಪ್ಪ, ನೀ ಹೇಳೋದ ವಿಚಿತ್ರ ಐತಿ. <laughs> ಮದ್ವಿ ಡೇಟ್ ಪಟ ಪಟ ಫಿಕ್ಸ್ ಮಾಡ್ಕೊಂಬಿಡ್ರಿ ಅಂಕಲ್. ಹಾಂ ಲಗ್ನ ಮಾಡ್ಕೊಂಡ್ಬಿಡುನಂತ್ರಿ. ಅದಂತೇನು, ಅದ್ರ ನನ್ನ ಮಗಳು ಒಪ್ಕೊಳಕ ತಯಾರಿಲ್ಲ. ಒಲ್ಲಿ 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 ಅನ್ನಕತ್ತಾಳ. ಏನು ಮಾಡ್ಬೇಕನ್ನೋದ ತಿಳಿವಲ್ದು. ಆಕಿ ಒಂದು ಬೇರೆ ಹುಡುಗನ ಇಷ್ಟಪಟ್ಟಾಳಲ್ಪ, ಆ ಹುಡುಗನ ಲಗ್ನ ಮಾಡ್ಕೊಂತೀನಿ ಅಂತ ನಿಂತು ಬಿಟ್ಟಾಳ. ನೋಡ್ರಿ ಅಂಕಲ್, ಅಂಥವ್ರನ್ನೆಲ್ಲ ನಂಬಕ್ ಹೋಗ್ಬೇಡ್ರಿ. ಅಂಥವ್ರು ನಿಮ್ದು ಆಸ್ತಿ ನೋಡಿ ಲಗ್ನ ಮಾಡ್ಕೊಳಕ್ ಬರ್ತಿರ್ತಾರ. ಅಂಥವ್ರನ್ನೆಲ್ಲ ನಂಬಕ್ ಹೋಗ್ಬೇಡ್ರಿ. ಏನ್ರಿ, ನಿಮ್ಮ ಮಗಳನ್ನ ನನಗೆ ಲಗ್ನ ಮಾಡಿಕೊಡ್ರಿ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ನೋಡ್ಕೊಂತೇನಕಿನ. <laughs> ಅದು ಗೊತ್ತೈತ್ ಬಿಡಪ್ಪ, ನೀ ಚಲೋ ನೋಡ್ಕೊಂತಿ ಅಂತೇಳಿ. ಯಾಕಂದ್ರೆ ಒಂದೇ ದಿನ ನೀನು ಒಪ್ಕೊಂಡಾಗ ಗೊತ್ತಾತ್ ನನಗೆ ನೀನು ನನ್ನ ಮಗಳನ್ನ ಎಷ್ಟು ಇಷ್ಟಪಡ್ತಿ ಅಂತೇಳಿ. ನೋಡ್ರಿ ಅಂಕಲ್, ಬ್ಯಾರದವ್ರದ್ದು ಮಾತು ಕೇಳಕ್ ಹೋಗ್ಬೇಡ್ರಿ. ನಡುವ ಕಡ್ಡಿ ಆಡ್ಸೋರು ಭಾಳದಾರ್ರಿ. ಸುಮ್ಮನೆ ನಿಮ್ಮ ಮಗಳನ್ನ ಹಾಳು ಬಾವಿಗೆ ತಳ್ಳಬೇಡ್ರಿ. ನನ್ನ ಜೊತೆ ಲಗ್ನ ಮಾಡಿಕೊಡ್ರಿ, ಆರಾಮ್ ಇರ್ತಾಳ. ಹ್ಮ್ ಒಪ್ಪಿಸ್ಬೇಕು ಆಕಿನ, ಒಪ್ಪಿಸ್ಬೇಕು. ಏನು ಮಾಡಕ್ ಬರಂಗಿಲ್ಲ, ಒಪ್ಪಿಸ್ಬೇಕು. ಅಂಕಲ್, ಆಕಿ ಒಪ್ಪಲಿ ಬಿಡ್ಲಿ, ಸುಮ್ಮನೆ ಬಡ ಬಡ ನೀವು ಏನು ಮಾಡಿಬಿಡ್ರಿ ಅಂದ್ರಿ, ನಸಕ್ನ್ಯಾಗ ಗುಡಿಗೆ ಕರ್ಕೊಂಡ್ ಬಂದ್ಬಿಡ್ರಿ. ಏನ್ರಿ, ಕರ್ಕೊಂಡ್ ಬಂದ್ಬಿಟ್ಲೇನ ನೀವು ಹಂಗೆ ಸುಮ್ಮನೆ ಗುಡಿಗೆ ಬಂದೇವ ಪೂಜೆ ಮಾಡ್ಸಕ ಅಂತ ಹೇಳ್ರಿ. ಏನ್ರಿ, ನಾನು ಬರ್ಗನ ಹಿಂದೆ ಮಾರ್ಲೆ ಬಂದು ತಾಳಿ ಕಟ್ಟಿ ಬಿಡ್ತೇನ್ರಿ. ಅಂದ್ರೆ ಆಮೇಲೆ ಲಗ್ನ ಆಗಿದ್ದು ಗೊತ್ತಾತಂದ್ರಿ ಯಾರಿಗೂ ಇಷ್ಟಪಡೋದಿಲ್ರಿ ಆಕಿ. ಆಮೇಲೆ ನನ್ನ ಗಂಡನ ನನಗೆ ಬಿಡು ಅಂತೇಳಿ ನನ್ನ ಜೊತೆ ಬಾಳೆ ಮಾಡಕ್ಕೆ ಬರ್ತಾಳ್ರಿ. ಅವಾಗ ನಿಮ್ದು ಪ್ರಾಬ್ಲಮ್ ಸಾಲ್ವ್ ಆಕತಿಲ್ರಿ. ಆಮೇಲೆ ನಾ ಆಕಿನ ಆರಾಮ ನೋಡ್ಕೊಂತ ಇರ್ತೇನ್ರಿ.